ರೀ ಫ್ರೆಂಡ್ಸ್, ನಮ್ಮ ಪಪ್ಪ ಮಮ್ಮಿ ಕೇಳಿದ್ರೆ ಏನಂತಾರ್ರಿ, ಈಗ ಬ್ಯಾಸಿಗೆಪ್ಪ ಕೆಮಿಕಲ್ ಇರ್ತೈತಿ, ಐಸ್ ಕ್ರೀಮ್ ತಿನ್ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ. ಅದಕ್ಕೆ ನಮ್ಮ ಮನ್ಯಾಗ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ, ನೀವು ನೋಡ್ರಿ. ನಮಸ್ಕಾರ ರೀ, ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾನು ಭಾಳ ಚೆನ್ನಾಗಿದ್ದೀನಿ. ಬರ್ರಿ, ಇವತ್ತು ನಾನು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದನ್ನು ಒಂದು Water melon ice cream ಮನ್ಯಾಗ ಕೆಮಿಕಲ್ ಇಲ್ದಂಗೆ ಬ್ಯಾಸ್ಗಿ ಒಳಗೆ ಆರೋಗ್ಯಯುತವಾದಂಥ ಕೂಲ್ ಕೂಲ್ ಆದಂಥ ತಂಪು ತಂಪಾದಂಥ ಐಸ್ ಕ್ರೀಮನ್ನು ಮನ್ಯಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಂಗೆ ಮಾಡಾಕತ್ತೀನಿ ರೀ, ನಿಮಗೂ ಇಷ್ಟ ಆಗುತ್ತಂತ ನಾನು ಮನ್ಯಾಗ ಮಮ್ಮಿ ಹೇಳ್ಕೊಟ್ಟಂಗೆ ಮಾಡಿದ್ದೆ, ನೀವು ಮಾಡ್ರಿ ಅಂತ ಹೇಳ್ಕೊಡಕತ್ತೇನೆ ರೀ. ನಮ್ಮ ಮಮ್ಮಿ ತ ಕಟ್ ಮಾಡಿ ಕೊಟ್ಟಂತಹ ಒಂದು ಬೌಲಷ್ಟು ಕಲ್ಲಂಗಡಿಯನ್ನು ತೊಗೊಂಡಿದ್ದೀನಿ ರೀ. ಸಿಪ್ಪೆ ತೆಗೆದು ಸಣ್ಣ ಕಟ್ ಮಾಡಿ ಕೊಟ್ಟಿದ್ರಿ, ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ರೀ. ಅದಕ್ಕೆ ಎರಡು ಸ್ಪೂನು ಶುಗರ್ ಅಂದ್ರೆ ಸಕ್ಕರೆ ಹಾಕೀನಿ ರೀ. ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕೀನಿ ರೀ. ಅರ್ಧ ಸ್ಪೂನಷ್ಟು ಕಾರ್ಡಮಮ್ ಪೌಡರ್ ಅಂದ್ರೆ ಏಲಕ್ಕಿ ಪುಡಿ ಹಾಕಾಕತ್ತೀನಿ ರೀ. ನಾನು ಇವತ್ತು ಮಾಡಾಕತ್ತೀನಿ ರೀ. ಪ್ಲೀಸ್ ನನಗೊಂದು ಲೈಕ್ ಕೊಡ್ರಿ, ಕಾಮೆಂಟ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದನ್ನು ನಾನು ಮಿಕ್ಸರ್ ಮಾಡ್ಕೊಂಡು ಕೊಟ್ರಿ ನಮ್ಮ ಮಮ್ಮಿ. ಮಿಕ್ಸರ್ ಮಾಡಿಕೊಟ್ಟಿದ್ದನ್ನು ಇದು ಐಸ್ ಮೋಲ್ಡ್ ಸಿಗುತ್ತಲ್ರಿ ಮಾರ್ಕೆಟ್ನ್ಯಾಗ, ಅದಕ್ಕೆ ಒಂದು ಗ್ಲಾಸಲ್ಲಿ ತಕ್ಕೊಂಬಿಟ್ಟು ಈ ಥರ ಎಲ್ಲದಕ್ಕೂ ಹಾಕಾಕತ್ತೀನಿ ನೋಡ್ರಿ. ಎಲ್ಲದಕ್ಕೂ ಹಾಕಿ ಮೇಲೆ ಕ್ಯಾಪ್ ಮುಚ್ಚಿ ಮುಚ್ಚಿಡಾಕತ್ತೀನಿ ರೀ. ಇಂಥ ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ ಈಗಂತೂ ಎಲ್ಲ ಅಂಗಡ್ಯಾಗ ಸಿಗಾಕತ್ತೇವ್ರಿ. ನೀವು ನಿಮ್ಮ ಪಪ್ಪ ಮಮ್ಮಿ ಕಡೆ ಹೋಗಿ ತೊಗೊಂಬರ್ರಿ. ನೀವು ಪಪ್ಪ ಮಮ್ಮಿ ಕಡೆ ತೊಗೊಂಬಂದು ನಿಮ್ಮ ಮಮ್ಮಿಗೆ ಹೆಂಗೆ ಮಾಡೋದಂತ ಕೇಳಿ ನಾ ತೋರ್ಸಾಕತ್ತೀನಲ್ರಿ, ಹಂಗೆ ನೀವು ವಿಡಿಯೋ ನೋಡಿ ಮಾಡ್ಕೊಳ್ರಿ ಮನ್ಯಾಗ. ಈ ಥರ ಒಂದು ಸ್ವಲ್ಪ ಮೇಲೆ ಎಲ್ಲದಕ್ಕೂ ಹಾಕಿ ಕ್ಯಾಪ್ ಮುಚ್ಚಿ ಮೇಲೆ ಕೆಳಗೆ ಬಡಿದು ಸೆಟ್ ಮಾಡಿರಿ. ಇದನ್ನು ಮಿನಿಮಮ್ ಐದರಿಂದ ಆರು ತಾಸು ಇಟ್ಟಿದ್ದೆ ರೀ ನಾನು. ಓವರ್ ನೈಟ್ ಇಟ್ಟರಂತೂ ಭಾಳ ಚಲೋ ರೀ. ಈಗ ನಾನು ನಿನ್ನೆ ಸಾಯಂಕಾಲ ಮಾಡಿದ್ದೆ ರೀ. ಈಗ ಬೆಳಿಗ್ಗೆ ತೆಗೆದು ಫ್ರಿಜ್ ರೆಫ್ರಿಜರೇಟ್ರಲ್ಲಿ ಇಟ್ಟು ತೆಗೆದು ಒಂದು ಕಡೆ ನೀರು ಹಾಕೊಂಡು ಒಂದು ಐದರಿಂದ ಆರು ಸೆಕೆಂಡ್ ಬಿಟ್ಟಿದ್ದೆ ರೀ. ಐದರಿಂದ ಆರು ಸೆಕೆಂಡ್ ಬಿಟ್ಟು ಮ್ಯಾಲೆ ನೋಡ್ರಿ ಐಸ್ ಎಷ್ಟು ಚಲೋ ಆಗೈತ್ರಿ. ಮಮ್ಮಿಗೆ ಐಸ್ ತಂದು ಕೊಡು ಅಂದ್ರೆ ಈಗ ಬ್ಯಾಸಿಗೆಪ್ಪ ಬ್ಯಾಡ, ಆರೋಗ್ಯ ಚಲೋ ಇರಲ್ಲ ಅಂತಾರ್ರಿ. ಅದಕ್ಕೆ ಕೆಮಿಕಲ್ ಇಲ್ದಂಗೆ, ಕಲರ್ ಏನು ಹಾಕ್ಲಿಲ್ದಂಗೆ ಆರೋಗ್ಯಯುತವಾದ ಹೆಲ್ದಿ ಆಗಿರುವಂತಹ Water melon ಕಲ್ಲಂಗಡಿ ಐಸ್ ಕ್ರೀಮನ್ನು ನೀವು ನಿಮ್ಮ ಮಮ್ಮಿ ಕಡೆ ಹೆಂಗೆ ಮಾಡೋದಂತ ನೋಡಿ ನೀವು ಮಾಡಿ ನಿಮ್ಮ ಪಪ್ಪ ಮಮ್ಮಿಗೆ ಅಜ್ಜ ಅಜ್ಜಿಗೆ ಎಲ್ರಿಗೂ ಮಾಡಿಕೊಡ್ರಿ. Thanks for watching ರೀ.